ಸರ್, ನಿಮ್ಮ ಮಾತನ್ನ ಕೇಳ್ತಾ ಇದ್ರೆ ನೀವು ನಾರ್ಮಲ್ ಆಗಿ ಮಾತಾಡಿದ್ರು ನಮಗೆ ನಗಬೇಕು ಅನ್ನಿಸ್ತಾ ಇರುತ್ತೆ. ಅಂದ್ರೆ ಎಲ್ಲೆಲ್ಲೋ ಒಂದು ಮಧ್ಯ ನೀವು ಹಾಸ್ಯವನ್ನ ತಗೊಂಡು ಬಂದ್ಬಿಡ್ತೀರಾ. ಹಾಗಾಗಿ ನಮಗೆ ತುಂಬಾ ಕೇಳ್ತಾ ಇರಬೇಕು ನಿಮ್ಮ ಮಾತುಕತೆಯನ್ನ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಹೇಗೆ ಹಾಸ್ಯ ಬಂತು, ಹೇಗೆ ಈ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡ್ರಿ ತಿಳಿಸ್ಕೊಡಿ.
ನಾನು ಬಹಳ ಕಷ್ಟದಿಂದ ಬೆಳೆದು ಬಂದವನು.
ಸರಿ.
ಎಲ್ಲಿ ಕಷ್ಟ ಇರುತ್ತೋ ಅದನ್ನು ಮಾಸ್ಕ್ ಮಾಡೋಕ್ಕೆ, ಮುಚ್ಚಿ ಹಾಕಲಿಕ್ಕೆ ಹಾಸ್ಯವನ್ನು ಬಳಸ್ತೀವಿ.
ಹಾಂ ಹಾಂ. ಹ್ಞೂ. ಸರಿ.
ಚಾರ್ಲಿ ಚಾಪ್ಲಿನ್ ಜೀವನ ತಗೊಳ್ಳಿ, ಅವನು ಪಟ್ಟ ಕಷ್ಟಕ್ಕಿಂತ ಬೇರೆ ಇಲ್ಲ.
ಹ್ಞೂ. ಹೌದು ಹೌದು ಹೌದು.
ಆದರೆ ಅವನು ಜಗತ್ತನ್ನು ನಗಿಸ್ದ.
ಹೌದು. ಹ್ಞೂ
ನಾನು ಪ್ರಾರಂಭಕ್ಕೆ ಕತೆಗಳು ಬರೀತಾ ಇದ್ದೆ ಎಲ್ಲ ಪತ್ರಿಕೆಯಲ್ಲಿ, ಆಮೇಲೆ ನಗೆ ಬರಹಗಳು ಬರೀತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಭಾರತಿ ಪ್ರಿಯ ಅಂತ ಒಬ್ಬರು ಉತ್ಥಾನ ಸಂಪಾದಕರಾಗಿದ್ದರು ನೈನ್ಟೀನ್ ಸೆವೆಂಟೀಸು.
ಹ್ಞೂ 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 ಹ್ಞೂ
ನಿಮ್ಮ ತಂದೆ ಇನ್ನೂ ಹುಟ್ಟಿರಲಿಲ್ಲ ಆಗ, ಆವತ್ತಿಂದು ಏನ ಹೇಳೋದು. ಅವರು ನನಗೆ ಹೇಳಿದ್ರು, ಕತೆಗಳು ಬರೆಯೋಕ್ಕೆ ಬೇಕಷ್ಟು ಜನ ಇದ್ದಾರೆ ಇವತ್ತು, ನಗೆ ಬರಹ ಬರೆಯೋಕ್ಕೆ ಬೆರಳೆಣಿಕೆ ಜನ ಅಷ್ಟೇ, ಮೂರ್ನಾಲ್ಕು ಜನ.
ಹೌದು ಹೌದು.
ಈ ಹಾಸ್ಯವೇ ನಿನ್ನ ಶಕ್ತಿ, ಟ್ರಂಪ್ ಕಾರ್ಡು, ನೀನು ಆ ದಿಶೆಯಲ್ಲಿ ಹೋಗು ಅಂದರು.
ಹ್ಞೂ ಹ್ಞೂ
ಹೀಗಾಗಿ ಹಾಸ್ಯವನ್ನು ಹೆಚ್ಚಾಗಿ ನಾನು ರೂಢಿಸ್ಕೊಂಡೆ.
ಹ್ಞೂ
ಏಕೆಂದರೆ ಜನಕ್ಕೆ ಬೇಕಾಗಿರೋದು ಒಂದು ಹಾಸ್ಯ, ಒಂದು ರಿಲೀಫ್ ಬೇಕು.
ಹ್ಞೂ ಹೌದು.
ಆ ದೃಷ್ಟಿಯಿಂದ ನೀವು ಹಾಸ್ಯವನ್ನು ನಾನು ಬರೀಲಿಕ್ಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
ನಮ್ಮ ಮೇ ಮಾಸ್ತರುಗಳು ಅಷ್ಟೇ, ನಮ್ಮ ಮಾಸ್ತರುಗಳು ಕೂಡ ಹಾಸ್ಯದ ಮುಖಾಂತರವೇ ನಮಗೆ ಪಾಠನೂ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಒಂದು ನಮ್ಮ ಗುರುಗಳನ್ನ ಸ್ಮರಿಸ್ಕೋಬೇಕು.
ಹ್ಞೂ ಹ್ಞೂ
ಟಿ ಸೊಣ್ಣಪ್ಪ ಅಂತ ನಮ್ಮ ಪಿ ಟಿ ಟೀಚರ್ ಒಬ್ಬರಿದ್ದರು.
ಹ್ಞೂ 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 ಹ್ಞೂ
ಟಿ ಸೊಣ್ಣಪ್ಪ ಅಂದರೆ ಅವರು ಸ್ವರೂಪಾನಂದ ಅಂತ ಇನ್ನೊಂದು ಹೆಸರು ಅವರಿಗೆ.
ಹ್ಞೂ ಹ್ಞೂ.
ಆರೂವರೆ ಅಡಿ ಎತ್ತರ, ನೂರೆಂಬತ್ತು ಕೆ ಜಿ ತೂಕ.
ಓಹೋ. ಹ್ಞೂ. ಹಾಂ.
ಅವರು ನಮಗೆ ದೇಶಭಕ್ತಿ ಹೇಳ್ತಾಯಿದ್ರು.
ಹ್ಞೂ
ಕರ್ನಾಟಕದ ವೈಭವ ತಿಳಿಸಿದ್ದೇ ಅವರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹಂಪಿ ಬಗ್ಗೆ, ನಮ್ಮ ಬೇಲೂರು ಹಳೆಬೀಡು ಬಗ್ಗೆ, ನಮ್ಮ ಶಿಲ್ಪಕಲೆ ಬಗ್ಗೆ, ಅಥವಾ ನಮ್ಮ ಈ ಜಾನಪದ ಸಾಹಿತ್ಯದ ಬಗ್ಗೆ ನಮಗೆಲ್ಲ ಕಲಿಸಿಕೊಟ್ಟವರು, ನಮ್ಮ ಕೈಯಲ್ಲಿ ಹಾಡಿಸಿದವರು ನಮ್ಮ ಮಿಸ್ಟ್ರು ಟಿ ಸೊಣ್ಣಪ್ಪ ಅವರವರು.
ಹ್ಞೂ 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 ಹ್ಞೂ
ಮಾಲೂರಲ್ಲಿ ಹೈಸ್ಕೂಲು. ನನಗೆ ಒಂಬತ್ತನೇ ಕ್ಲಾಸ್ ಓದ್ತಾಯಿದ್ದೆ.
ಹ್ಞೂ
ಆಗ ನಮ್ಮ ಮಾಸ್ತರು ಲಂಚ್ ಬ್ರೇಕ್ ಟೈಮಲ್ಲಿ ಒಂದೂವರೆಯಿಂದ ಎರಡು ಗಂಟೆ ಏನೋ ಲಂಚ್ ಟೈಮ್ ಇರುತ್ತಲ್ಲ, ಆ ಫೀಲ್ಡಲ್ಲಿ, ಫುಟ್ಬಾಲ್ ಫೀಲ್ಡಲ್ಲಿ ಒಂದು ಊಟದ ಡಬ್ಬಿ ಹಿಂಗೆ ಹಿಡ್ಕೊಂಡು ಬರ್ತಾಯಿದ್ರು.
ಹ್ಞೂ ಹ್ಞೂ.
ಚಿ ಅವರ ಆ ಶರೀರಕ್ಕೆ ಆ ಊಟದ ಡಬ್ಬಿ ಒಳ್ಳೆ ಆಟಿಕೆ ಥರ ಕಾಣಿಸ್ತಾ ಇತ್ತು ಚಿಕ್ಕದಾಗಿ.
ಹಾಂ.
ನಾನು ಸುಮ್ಮನಿರ್ಲಾರ್ದೆ ಸರ್ ಅಂದೆ.
ಹ್ಞೂ.
ಏನು ನರಸಿಂಹ ಅಂದರು.
ಹ್ಞೂ.
ಇಷ್ಟು ದೊಡ್ಡ ಶರೀರಕ್ಕೆ ಇಷ್ಟು ಪುಟ್ಟ ಊಟದ ಡಬ್ಬಿ ಸಾಕ ಸರ್ ಅಂದೆ. ಅದಕ್ಕೆ ಅವರು, ಏಯ್ ಇದು ಊಟ ಅಲ್ಲ, ಇದು ಉಪ್ಪಿನಕಾಯಿ, ಊಟ ಜಟಕ ಗಾಡಿಯಲ್ಲಿ ಜಟಕ ಗಾಡಿಯಲ್ಲಿ ಬರ್ತಾ ಇದೆ ಅಂದರು.
<laughs> ಹ್ಞೂ. <laughs> ಹಾಂ ಹಾಂ
ಹಾಗೇ ಜಟಕ ಗಾಡಿಯಲ್ಲಿ ಊಟ ಹೋಯಿತು. ಯಾವಾಗ ಅಂದರೆ ಅವರು ಕೈವಾರ ಮಹಾತ್ಮೆ ಅಂತಕ್ಕಂಥ ಒಂದು ಸಿನಿಮಾ,
ಹಾಂ ಹಾಂ.
ಅದನ್ನು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ, ಅದರಲ್ಲಿ ಬಕಾಸುರನ ಪಾತ್ರವನ್ನು ಮಾಡಿದಾಗ ಅವರು ಎತ್ತಿನ ಗಾಡಿಯಲ್ಲಿ ಊಟ ಕಲ್ ಕಳಿಸಿಕೊಟ್ಟಿದ್ದು ನಂಗೆ ನೆನಪಾಗ್ತಾ ಇದೆ.
ಹ್ಞೂ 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 ಹ್ಞೂ
ಸೊ ಅವರಲ್ಲಿದ್ದ ಹಾಸ್ಯ ಪ್ರಜ್ಞೆ, ದೇಶದ ಬಗ್ಗೆ ಅವ್ರು ಹೇಳ್ತಾ ಇದ್ದ ಕತೆಗಳು, ದೇಶಾಭಿಮಾನ ಕೆರಳಿಸ್ಬೇಕು, ಕನ್ನಡಾಭಿಮಾನ ಕಳಿಸ್ಬೇಕು, ಕನ್ನಡದ ವೈಭವವನ್ನು ಎಲ್ರಿಗೂ ತಿಳಿಸ್ಬೇಕು.
ಹ್ಞೂ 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 ಹ್ಮ್. ಹ್ಮ್. ಹ್ಮ್.
ಈ ಥರದ ಪ್ರಯತ್ನಗಳು ಮಾಸ್ತರ್ ಲೆವೆಲಲ್ಲಾಯಿತು.
ಹ್ಮ್. ಹ್ಮ್.
ಇವತ್ತು ಮಾಸ್ತರ್ ಲೆವೆಲಲ್ಲಿ ಅದು ಆಗ್ತಾ ಇಲ್ಲ.
ಹ್ಮ್, ಹ್ಮ್.
ಸಿಲೆಬಸ್ ಅಷ್ಟೇ, ಬರ್ಕಳ್ರ ಅನ್ನೋದು ಸಿಲೆಬಸ್ಸು.
ಹೌದು. ಹೌದು.
ಹೀಗಾಗ್ಬಿಟ್ಟು ನಮ್ಮ ಮಕ್ಕಳಿಗೆ ಇನ್ಪುಟ್ಟೇ ಸಿಗ್ತಾ ಇಲ್ಲ, ಇನ್ನು ಔಟ್ಪುಟ್ ಎಲ್ಲಿಂದ ಬರುತ್ತೆ
ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಅಲ್ವಾ?
ಹೌದು, ಹೌದು.
ಹಾಂ.
ಇನ್ನು ಅ, ನೀವು ಸಾಕಷ್ಟು ಜನ ಅಂದ್ರೆ ಕಲಾವಿದರನ್ನ, ಸಾಹಿತ್ಯ ಕಲಾವಿದರನ್ನ ಅಥವಾ ಈ ಹಾಸ್ಯ ಕಲಾವಿದರನ್ನ ನೋಡಿರ್ತೀರ. ಆ, ಅವರ ಬಗ್ಗೆ ಹೇಗಿತ್ತು? ನಿಮ್ಮ ಜೀವನ ಶೈಲಿ ಹೇಗಿತ್ತು? ಅಥವಾ ಎಲ್ಲ ಹಾಸ್ಯ ಕಲಾವಿದರ ಜೀವನ ಶೈಲಿ ಹೇಗಿರುತ್ತೆ? ಯಾಕಂದ್ರೆ ನಮ್ಮೆಲ್ರಿಗೂ ತಿಳ್ಕೋಬೇಕು ಅಂತ ಆಸೆ ಇರುತ್ತೆ. ನಮ್ದೆಲ್ಲ ನಾರ್ಮಲ್ ಲೈಫ್ ಅಂತ ಅನ್ಕೊಂಡಿರ್ತೀವಿ. ನೀವು ಪ್ರತಿಯೊಂದು ಸನ್ನಿವೇಶದಲ್ಲೂ ಹಾಸ್ಯವನ್ನ ಅಳವಡಿಸ್ಕೊತಾ ಇರ್ತೀರಾ. ಹೇಗೆ ನಿಮ್ಮ ಒಂದು ಜೀವನ ಶೈಲಿ ಇರುತ್ತೆ? ನಂಗೊಂಚೂರು ತಿಳಿಸ್ಕೊಡಿ.
ಹಾಸ್ಯ ಬರಹಗಾರರದು ಕಷ್ಟದ ಜೀವನ ಅನ್ನೋಕ್ಕೆ ಬೇಕಷ್ಟು ಉದಾಹರಣೆಗಳು ಕೊಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಹಾಗೆ ನೋಡೋಕ್ಕೋದ್ರೆ ಕನ್ನಡದ ಸಾಹಿತಿ ಅಂತಂದರೆ ಅದು ಡಾಕ್ಟರ್ ಬೇಂದ್ರೆ ಕಾಲದಲ್ಲಿ ಒಂದು ಜೋಕಿತ್ತು.
ಹ್ಮ್. ಹಾಂ.
ಯಾರೊಬ್ಬ ರೈಟ್ರನ್ನ ಕೇಳ್ತಾರೆ, ಏನು ಮಾ ಏನು ಮಾಡ್ಕೊಂಡಿದ್ದೀಯಪ್ಪ ಅಂತಾನೆ.
ಹಾಂ. ಹ್ಮ್.
ಪತ್ರಿಕೆಗೆ ಕತೆ ಕವನ ಬರೀತೀನಿ ಅಂತಾರೆ.
ಹಾಂ, ಹಾಂ.
ಅದು ಸರಿ, ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀಯಾ ಅಂತಾರೆ.
ಹಾಂ.
ಅದು ಜೀವನ ಅಲ್ಲ, ಯಾವುದು ನಿಮ್ಮ ಕಲೆ, ಕಲೆ ಆಗಲಿ ಸಾಹಿತ್ಯ ಆಗಲಿ ಅಥವಾ ಬೇರೆ ಏನೇ ಆಗಲಿ ಅಲ್ಲ.
ಅಲ್ಲ, ಹೌದು. ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಇವತ್ತು Ayush T ವಿಯ ಈ ಒಂದು ಕಾರ್ಯಕ್ರಮಗಳಿದೆಯಲ್ಲ, ಅದು ಹೆಲ್ತ್ ಓರಿಯೆಂಟೆಡ್ ಕಾರ್ಯಕ್ರಮಗಳು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಇಂತಹ ಅದ್ಭುತವಾದ ಕಾರ್ಯಕ್ರಮ ನಾನು ಬೇರೆ ಎಲ್ಲೂ ಕಂಡೇ ಇಲ್ಲ ನಾನು.
ಹ್ಮ್.
ಯಾಕೆಂದರೆ ಜನಕ್ಕೆ ಏನು ಬೇ ಖುಷಿಯಾಗೋಕ್ಕೆ ಏನು ಬೇಕು ಅದನ್ನು ಮಾತ್ರ ಕೊಡ್ತಿದ್ದಾರೆ.
ಹೌದು.
ಜನರ ಆರೋಗ್ಯಕ್ಕೆ ಏನು ಬೇಕು ಅದು ಕೊಡ್ತಾ ಇಲ್ಲ.
ಹೌದು. ಹ್ಮ್, ಹ್ಮ್.
ಅದರಲ್ಲಿ ನಮ್ಮ ಮನೆಯಲ್ಲಿ ಆರೋಗ್ಯ ಕ್ರಾಂತಿ ಅಂತ ಏಳು ಗಂಟೆಗೆ ಬರುತ್ತೆ, ಅದನ್ನು ಓಡ್ತಾನೇ ಇರುತ್ತೆ ಟಿ ವಿ ಯಾವಾಗಲೂ.
ಹ್ಮ್. ಹ್ಮ್, ಹ್ಮ್.
ಎಷ್ಟು ಹೆಲ್ತ್ ಟಿಪ್ಸು, ಆರೋಗ್ಯದ ಬಗ್ಗೆ ಇದೆಲ್ಲ ಬರುತ್ತೆ.
ಹ್ಮ್. ಹ್ಮ್.
ಈ ಅಂದರೆ ಒಳ್ಳೆಯದು ನಾನು ಹೇಳೋದು, ಈ ಒಳ್ಳೇದು ಯಾರಿಗೂ ಬೇಡ.
ಹ್ಮ್. ಹ್ಮ್.
ನೀವಲ್ಲಿ ಒಂದು ನುಚ್ಚುನುಂಡೆ ಇಡಿ, ಪಕ್ಕದಲ್ಲಿ ಒಂದು ಪಿಜ್ಜಾ ಇಡಿ, ಬಂದವ್ರು ಯಾವ ತೊಗೊಂಡೋಗ್ತಾರೆ?
ಹ್ಮ್. ಪಿಜ್ಜಾನೇ ತಗೊಂಡೋಗ್ತಾರೆ.
ಪಿಜ್ಜಾ ತೊಗೊಂಡೋಗ್ತಾರೆ. ನುಚ್ಚುನುಂಡೆ ಯಾಕೆ ತೊಗೊಂಡೋಗಲ್ಲ? ನುಚ್ಚುನುಂಡೆಯಲ್ಲಿ ಎಷ್ಟು ಕ್ಯಾಲರೀಸ್ ಇದೆ ಗೊತ್ತಾ?
ಹೌದು, ಹೌದು, ಹೌದು.
ಆ ಸಿಕ್ಕಾಪಟ್ಟೆ.
ಹ್ಮ್. ಹ್ಮ್, ಹ್ಮ್.
ಅದು ಬೇಳೆಯಲ್ಲಿ ಮಾಡಿರ್ತೀವಲ್ಲ, ತುಂಬ ಸ್ಟ್ರೆಂತ್ ಕೊಡ್ತಕ್ಕಂಥದ್ದು.
ಹ್ಮ್. ಹ್ಮ್, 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 ಹ್ಮ್.
ಅದು ಬೇಡ. ಪಿಜ್ಜಾ ಅಂದರೆ ಏನೂ ಇಲ್ಲ ಅದರಲ್ಲಿ, ಆರೋಗ್ಯ ಕೆಟ್ಟದ್ದು.
ಎಲ್ರಿಗೂ ಬೇಕು. ಹೌದು. ಹ್ಮ್, ಹ್ಮ್.
ಹೀಗೆ ನಾವು ಏನು ಕೊಡ್ತೀವೋ ಅದನ್ನ ಅದನ್ನು ಜನ ಸ್ವೀಕರಿಸ್ತಾರೆ. ಕೊಡೋರದು ಕೂಡ ತಪ್ಪಿದೆ.
ಹ್ಮ್.
ಒಂದು ಕಾರ್ಯಕ್ರಮ ಆಯ್ತಮ್ಮ, ಈಗ ನರಸಿಂಹಮೂರ್ತಿಗಳ ಭಾಷಣ ಆಯಿತು, ಹೊರಗಡೆ ಒಂದು ಸೇಲ್ಸ್ ಕೌಂಟ್ರ್ ಓಪನ್ ಮಾಡ್ತೀವಿ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಅಲ್ಲಿ ನೀವು ಏನು ತಂದಿಡ್ತೀರೋ ಅದನ್ನು ತೊಗೊಂಡೋಗ್ತಾರೆ ಜನ.
ಹ್ಮ್.
ನೀವು ಅಲ್ಲಿ ಬರೀ ಪಿಜ್ಜಾ, ಬರ್ಗರ್ಗಳು, ಇನ್ನೊಂದು ಹಾಟ್ ಡಾಗ್ ಅಂತ ಒಂದಿದೆ, ಅದು ನಾಯಿಗೂ ಅದಕ್ಕೆ ಸಂಬಂಧ ಇಲ್ಲ, ಅದರ ಹೆಸರು ಹಾಟ್ ಡಾಗ್ ಅಂತ.
ಹ್ಮ್. ಹೌದು. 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 ಹ್ಮ್.
ಸೊ ಸೊ ಇದನ್ನೆಲ್ಲ ಇಟ್ಟು ಅದನ್ನೇ ತಿಂತಾರೆ ಅವರು.
ಹ್ಮ್.
ಅದ್ರ ಬದಲು ನೀವು ನುಚ್ಚುನುಂಡೆ ಆಗಲಿ, ಪತ್ರೊಡೆ ಆಗಲಿ, ಅಥವಾ ಪಾಯಸ ಆಗಲಿ, ಅಥವಾ ಇನ್ನೇನಾಗಲಿ, ಹಳೆ ಕಾಲದ ಹಾಲ್ಬಾಯಿ ಅಂತ ಗೊತ್ತಾ?
ಹೌದು, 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 ಹೌದು.
ಏ ಏನದು ರುಚಿ ಅಷ್ಟೇ ಅಲ್ಲ, ತಂಪು ಶರೀರಕ್ಕೆ.
ಎಷ್ಟು ರುಚಿಯಾಗಿರುತ್ತೆ. ಹೌದು. ಹಾ, ಹಾ, ಹಾ.
ಹಾಲ್ಬಾಯಿ ಗೋಧಿ ಮತ್ತು ಅಕ್ಕಿ ಎರಡರಲ್ಲೂ ಮಾಡ್ತಾರೆ, ಬೆಲ್ಲ ಹಾಕಿ.
ಹ್ಮ್, ಹ್ಮ್, ಹ್ಮ್.
ಏ ಅದ್ರ ಮುಂದೆ ಬೇರೆ ನೀವು ಯಾವ ಒಂದು ಸ್ವೀಟು ಇಲ್ಲ.
ಹ್ಮ್. ಸಿಹಿ ಪದಾರ್ಥನೂ ಇಲ್ಲ. ಹೌದು.
ಅದೆಲ್ಲ ಏನಾಯ್ತದು ಯೋಚನೆ ಮಾಡಿ.
ಹ್ಮ್.
ಕನ್ನಡವೇ ನಿತ್ಯ.